ಸಿರಿಗನ್ನಡಂ ಗೆಲ್ಗೆ. ಹಾಯ್ ಫ್ರೆಂಡ್ಸ್, ನಾನಿವತ್ತು ಉದ್ದಿನ ವಡೆ ತಯಾರಿಸುವುದನ್ನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಮೊದಲು ಉದ್ದಿನ ಬೇಳೆಯನ್ನು 2 ಗಂಟೆಗಳ ಕಾಲ ನೆನೆಯಲು ಬಿಡಿ. ನಂತರ ಅದನ್ನು ಚೆನ್ನಾಗಿ ತೊಳೆಯಿರಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಬೇಳೆಯು ಚೆನ್ನಾಗಿ ನೆನೆದಿದೆ. ತೊಳಿತಾ ಇದ್ದೀನಿ. ಹೀಗೆ ಚೆನ್ನಾಗಿ ತೊಳೆಯಬೇಕು. ಹಾಂ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ತಾನೇ? ಹೀಗೆ ನೀರಿಂದ ಚೆನ್ನಾಗಿ ತೊಳೆಯಬೇಕು. ನೋಡಿ, ಬೇಳೆ ವೈಟಾಗಿ ಬರಬೇಕು. ಮತ್ತು ನೀರನ್ನು ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸಿ ಬೌಲಲ್ಲಿ ಹಾಕಿ. ನಂತರ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಉಪ್ಪನ್ನು ಬೆರೆಸ್ತಾ ಇದ್ದೀನಿ. ಮತ್ತು 1 ಸ್ಪೂನ್ ಅಕ್ಕಿ ಹಿಟ್ಟನ್ನು ಬೆರೆಸ್ತಾ ಇರೋದು, 1, 1.5. ಮತ್ತು 1 ಸ್ಪೂನ್ ಜೀರಿಗೆ. ನೋಡಿ, ಚೆನ್ನಾಗಿ ಕಲಿಸಿರಿ. ಈ ಹಿಟ್ಟನ್ನು ಚೆನ್ನಾಗಿ ಕಲಿಸುವುದರಿಂದ ಗರಿಗರಿಯಾಗಿ ವಡೆ ಚೆನ್ನಾಗಿ ಬರುತ್ತದೆ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್? ಇದನ್ನು ನೆನೆಯಲು ಬಿಡಿ. ಇದು ನಾನು ನಿನ್ನೆ ಇವತ್ತು ಮಾಡುತ್ತೇನೆಂದರೆ ನಿನ್ನೆಯ ದಿನವೇ ಇದನ್ನು ಮಿಕ್ಸಿಗೆ ಹಾಕಿ ನೆನೆಯಲು ಇಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ನಿನ್ನೆ ನೆನೆ ಇಟ್ಟಿದ್ದು ಬೆಳಗ್ಗೆ ಸ್ವಲ್ಪ ಇದರಲ್ಲಿ ಮೆಣಸು ಲವಂಗನ್ನು ಬೆರೆಸಿ ಕಲಿಸ್ಕೊಳ್ಳೋದು. ನಂತರ ಸ್ಟೋವ್ ಮೇಲೆ ಬಾಳಿಗೆಯನ್ನಿಟ್ಟು ಅದರಲ್ಲೇ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು.
ನೋಡಿ ಫ್ರೆಂಡ್ಸ್, ಎಣ್ಣೆ ಕಾಯ್ತಾ ಇದೆ. ಇವಾಗ ವಡೆಯನ್ನು ರೆಡಿ ಮಾಡ್ಕೊಳ್ಳೋಣ. ಈ ಹಿಟ್ಟನ್ನು ಇನ್ನೂ ಒಂದು ಸಲ ಕಲಸಿ. ಚೆನ್ನಾಗಿ ಕಲಸಿದ ನಂತರ ಇದನ್ನು ಒಂದು ಬೌಲಲ್ಲಿ ನೀರನ್ನು ತೆಗೆದುಕೊಂಡು ಕೈಗೆ ಒರೆಸಿಕೊಂಡು ವಡೆಯನ್ನು ಮಾಡಿಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಕೈಯಿಂದನೇ ಮಾಡ್ತಾಯಿರೋದು. ಕೆಲವರು ಎಲೆ ಮೇಲೆ ಮಾಡ್ತಾರೆ, ಒಂದು ಕವರಲ್ಲಿ ಮಾಡ್ತಾರೆ. ಈ ಥರ ನಾನು ಎಣ್ಣೆಯಲ್ಲಿ ಇಳಿಬಿಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ತಾನೇ? ನೀರನ್ನು ಕೈಗೆ ಹಚ್ಚಿಕೊಂಡು ವಡೆ ಹಿಟ್ಟನ್ನು ಕೈಗೆ ತೆಗೆದುಕೊಂಡು ರೌಂಡಲ್ಲಿ ಮಾಡಿ ಮಧ್ಯದಲ್ಲಿ ಒಂದು ಹೋಲನ್ನು ಹಾಕಬೇಕು. ನಂತರ ಇದನ್ನು ಎಣ್ಣೆಯಲ್ಲಿ ಹಾಕಬೇಕು. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ವಡೆ ಹೆಂಗೆ ಬರ್ತಾಯಿದೆ ನೋಡಿ. ಎಣ್ಣೆಯಲ್ಲಿ ಹಾಕ್ತೀನಿ. ಇದನ್ನು ಸ್ವಲ್ಪ ಕಂದು ಬಣ್ಣ ಬರುವಾಗೆ ಫ್ರೈ ಮಾಡಬೇಕು. ನೋಡಿ, ಚಮಚದಿಂದ ತಿರುಗಿಸ್ಕೊಳ್ಬೇಕು. ಫ್ರೈ ಆಗ್ತಾಯಿದೆ. ಹೀಗೆ ಉದ್ದಿನ ವಡೆಯನ್ನು ತಯಾರಿಸಬೇಕು. ಸ್ಲೋ ಫ್ಲೇಮಲ್ಲಿ ವಡೆಯನ್ನು ಫ್ರೈ ಮಾಡಬೇಕು. ನೋಡ್ತಾ ಇದ್ದೀರಾ? ಇವಾಗ ರೆಡಿ ಆಗ್ತಾಯಿದೆ. ವಡೆ ರೆಡಿಯಾಗಿದೆ. ಇವಾಗ ಎಣ್ಣೆಯಿಂದ ತೆಗೆದುಕೊಳ್ತಾ ಇದ್ದೀನಿ. ಹೀಗೆ ಎಲ್ಲ ಹಿಟ್ಟನ್ನು ಕರಿದುಕೊಳ್ಬೇಕು. ಇದೇ ಥರ ಎಲ್ಲ ವಡೆಗಳು ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಈ ಥರ ಕೈಗೆ ಸ್ವಲ್ಪ ನೀರನ್ನು ಅಂಟಿಸ್ಕೊಂಡು ರೌಂಡಲ್ಲಿ ರೌಂಡ್ ಶೇಪ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಹೋಲನ್ನು ಹಾಕ್ಕೊಂಡು ಮತ್ತೆ ಎಣ್ಣೆಯಲ್ಲಿ ಬಿಡಬೇಕು.
ಇದೇ ಥರ ಎಲ್ಲ ಹಿಟ್ಟನ್ನು ಮಾಡ್ತಾಯಿದ್ದೇನೆ ಫ್ರೆಂಡ್ಸ್. ಹೀಗೆ ರೆಡಿಯಾಗಿದೆ, ನೋಡ್ತಾ ಇದ್ದೀರಲ್ಲ ಗರಿ.